Honnavar ತಾಲೂಕಿನ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಯಿತು. ದೀಪೋತ್ಸವಕ್ಕೆ ದೇವಸ್ಥಾನದ ಧರ್ಮಾಧಿಕಾರಿಗಳಾದ ಶ್ರೀ ಮಾರುತಿ ಗುರೂಜಿಯವರು ಚಾಲನೆಯನ್ನು ನೀಡಿದರು.
Honnavar ತಾಲೂಕಿನ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಯಿತು. ದೀಪೋತ್ಸವಕ್ಕೆ ದೇವಸ್ಥಾನದ ಧರ್ಮಾಧಿಕಾರಿಗಳಾದ ಶ್ರೀ ಮಾರುತಿ ಗುರೂಜಿಯವರು ಚಾಲನೆ ನೀಡಿದರು. ಕತ್ತಲೆಯಿಂದ ಬೆಳಕಿನೆಡೆಗೆ ಎಂಬ ಸಂದೇಶ ಸಾರುವ ದೀಪಗಳ ಸಾಲು, ನೋಡಲು ಸ್ವರ್ಗದಂತೆ ಭಾಸವಾಗ್ತಿರೋ ದೇವಸ್ಥಾನ, ಮಧುವಣಗಿತ್ತಿಯಂತೆ ಶೃಂಗಾರಗೊಂಡ ದೇವಸ್ಥಾನ. ಈ ದೃಶ್ಯ ಕಂಡುಬಂದಿದ್ದು Honnavar ತಾಲೂಕಿನ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ವೀರಾಂಜನೇಯ ದೇವಸ್ಥಾನದಲ್ಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ಮಾಸದ ಅಮಾವಾಸ್ಯೆ ದಿನದಂದು ಮಹಾದೀಪೋತ್ಸವ ಸಾವಿರಾರು ಭಕ್ತರ ನಡುವೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಜರುಗಿತು.
ಮಹಾದೀಪೋತ್ಸವಕ್ಕೂ ಮುನ್ನ ಮಾರುತಿ ಗುರೂಜಿ ವೀರಾಂಜನೇಯನಿಗೆ ಅಭಿಷೇಕ ಹಾಗೂ ವಿಶೇಷ ಪೂಜೆ ಸಲ್ಲಿಸಿದರು. ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದು ಕೃತಾರ್ಥರಾದರು. ಬಳಿಕ ಮಾರುತಿ ಗುರೂಜಿಯವರ ಅಸಂಖ್ಯ ತುಲಾಭಾರ ಹಾಗೂ ದೀಪೋತ್ಸವ ಹಾಗೂ ಸ್ವಾಮಿಗೆ ತೊಟ್ಟಿಲೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸುಪ್ರಭಾತದ ಮಹಾಪೂಜೆಯೊಂದಿಗೆ ಮಾರುತಿ ಗುರೂಜಿಯವರು ದೀಪ ಬೆಳಗಿಸಿ ಭಜನಾ ಕಾರ್ಯಕ್ರಮ ಹಾಗೂ ಮಹಾದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ವಿವಿಧೆಡೆ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಆಂಜನೇಯನ ದರ್ಶನ ಪಡೆದರು. ಈ ವೇಳೆ ನುಡಿಸಿರಿಯೊಂದಿಗೆ ಮಾರುತಿ ಗುರೂಜಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಕ್ಷೇತ್ರದಲ್ಲಿ ಕಾರ್ತಿಕ ದೀಪೋತ್ಸವ ಸಂಭ್ರಮದಿಂದ ನಡೆದಿದ್ದು, ಬೆಳಿಗ್ಗೆಯಿಂದ ಆಂಜನೇಯನಿಗೆ ಅಭಿಷೇಕ, ಮಹಾಪೂಜೆ, ತುಲಾಭಾರ ಹಾಗೂ ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ನಡೆದಿದೆ. ದೀಪಗಳ ಉತ್ಸವವೇ ದೀಪೋತ್ಸವ. ದೀಪವನ್ನು ನೋಡುವುದರಿಂದ ಮಾತ್ರವಲ್ಲ, ಬೆಳಗುವುದರಿಂದಲೂ ನಮ್ಮ ಪಾಪಗಳೆಲ್ಲವೂ ನಿವಾರಣೆಯಾಗುತ್ತದೆ ಅನ್ನೋ ಪ್ರತೀತಿ ಇದೆ. ಕತ್ತಲೆಯಿಂದ ಬೆಳಕಿನೆಡೆಗೆ ಎನ್ನುವ ಸಂದೇಶ ಸಾರುವ ದೀಪೋತ್ಸವ ಶ್ರೀ ಕ್ಷೇತ್ರದಲ್ಲಿ ಸಂಪನ್ನಗೊಂಡಿದೆ ಎಂದು ಹೇಳಿದರು.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆರಾಧ್ಯ ದೇವನಾದ ವೀರಾಂಜನೇಯ ಮನಸಾ ಸ್ಮರಿಸಿ ಇವತ್ತು ಕಾರ್ತೀಕ ಅಮಾವಾಸ್ಯೆ ಕ್ಷೇತ್ರದಲ್ಲಿ ಮಹಾದೀಪೋತ್ಸವ ಕಾರ್ಯಕ್ರಮ ಈಗಾಗಲೇ ನಡೆದಿದೆ. ಪ್ರತಿ ವರ್ಷವೂ ಸಹ ಕಾರ್ತೀಕ ಮಾಸದ ಅಮಾವಾಸ್ಯೆಯಂದು ಕ್ಷೇತ್ರದಲ್ಲಿ ದೀಪೋತ್ಸವ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅನೇಕ ಭಕ್ತರು ಅವರವರ ಮನೋಭಿಷ್ಟಕ್ಕಾಗಿ ಸಂಕಲ್ಪ ಮಾಡಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ದೇವರಿಗೆ ಅಭಿಷೇಕ, ಪೂಜೆ ಜೊತೆಗೆ ಇವತ್ತು ತುಲಾಭಾರ, ಸಾಯಂಕಾಲ ದೀಪೋತ್ಸವ, ಅದಾದ ನಂತರದಲ್ಲಿ ದೇವರಿಗೆ ತೊಟ್ಟಿಲೋತ್ಸವ ಕಾರ್ಯಕ್ರಮ ನಡೆದಿದೆ.
ಭಕ್ತರ ಮನೋಭಿಷ್ಟಕ್ಕಾಗಿ ಅವರೇನು ಸಂಕಲ್ಪ ಮಾಡಿದಾರೋ ಅದನ್ನು ಸೇವೆಯನ್ನು ಸಲ್ಲತಕ್ಕಂಥ ಒಂದು ಶುಭ ದಿನ ಇದು. ದೀಪೋತ್ಸವ, ದೀಪದ ಉತ್ಸವ. ಅಂದರೆ ನಾವು ದೀಪವನ್ನು ನೋಡೋದ್ರಿಂದನೇ ಮನಸ್ಸಿಗೆ ಆನಂದ ಆಗ್ತದೆ. ದೀಪಂ ಹರತಿ ಪಾಪಾನಿ, ದೀಪ ನಮ್ಮ ಪಾಪವನ್ನು ಕಳೆಯುವಂಥದ್ದು ಅಂತ. ದೀಪವನ್ನು ನೋಡೋದ್ರಿಂದ ಮನಸ್ಸಿಗೆ ಆನಂದ ಆಗುವುದು ಅಷ್ಟೇ ಅಲ್ಲದೆ ದೀಪವನ್ನು ನಾವು ಬೆಳಗೋದ್ರಿಂದ ನಮ್ಮ ಪಾಪ ಕ್ಲೇಶಗಳು ಸಹ ದೂರ ಆಗ್ತವೆ ಅಂತ ಪ್ರತೀತಿ ಇದೆ. ತಮಸೋಮ ಜ್ಯೋತಿರ್ಗಮಯ, ಕತ್ತಲಿಂದೆಡೆ ಬೆಳಕಿನೆಡೆಗೆ ಹೋಗುವಂಥದ್ದು ಅಂತ ಅರ್ಥ. ಈ ದೀಪವನ್ನು ದೇವಸ್ಥಾನದಲ್ಲಿ ಬೆಳಗುವುದು ಕಾರಣ ನಮಗೆ ಜ್ಞಾನವನ್ನು ಆ ಭಗವಂತ ನೀಡಲಿ ಅನ್ನುವ ಸಂಕೇತ. ಕತ್ತಲಿಂದ ಬೆಳಕಿನೆಡೆಗೆ ಸಾಗುವಂಥ ಅಥವಾ ನಮ್ಮ ಕಷ್ಟಗಳನ್ನು ಪರಿಹರಿಸಿ ಸುಖದ ಜೀವನಕ್ಕೆ ಸಾಗುವಂಥ ಸಂದೇಶವೇ ಈ ದೀಪವನ್ನು ಬೆಳಗುವಂಥದ್ದು. ಅಂತಹ ಮಹತ್ ಕಾರ್ಯ ಇವತ್ತು ಕ್ಷೇತ್ರದಲ್ಲಿ ಸಂಪನ್ನಗೊಂಡಿದೆ. ಸೇರಿದಂಥ ಸಮಸ್ತ ಭಕ್ತರು ಸಹ ಸೇವೆಯನ್ನು ಮಾಡಿ ಆ ಆಂಜನೇಯನ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅವರೆಲ್ಲರಿಗೂ ಸಹ ಆ ಭಗವಂತ ಒಳ್ಳೆಯದನ್ನು ಮಾಡಲಿ, ಅವರ ಜೀವನದ ಆ ಎಲ್ಲ ಕಷ್ಟಗಳನ್ನು ಪರಿಹರಿಸಿ ಸುಖ, ಶಾಂತಿ, ನೆಮ್ಮದಿಯನ್ನು, ಅವರವರ ಮನೋಭಿಷ್ಟವನ್ನು ಈಡೇರಿಸಿ ಆಂಜನೇಯ ಶ್ರೇಯಸ್ಸನ್ನು ನೀಡಲಿ ಅಂಥೇಳಿ ಮನಸಾರೆ ಭಗವಂತನಲ್ಲಿ ಪ್ರಾರ್ಥಿಸಿ ಹರಿಸ್ತಾ ಇದ್ದೇವೆ.
ಸಾಯಂಕಾಲ ನಡೆದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಕ್ತರು, ಮಹಿಳೆಯರು, ಮಕ್ಕಳು ಹಾಗೂ ವಸತಿ ಮಾರುತಿ ರೆಸಿಡೆನ್ಸಿಯಲ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ದೀಪ ಹಚ್ಚಿ ಸಂಭ್ರಮಿಸಿದರು. ಬಳಿಕ ಅನ್ನಪ್ರಸಾದ ಕಾರ್ಯಕ್ರಮ ಜರುಗಿತು. ರಾಮಕೃಷ್ಣ ಜೊತೆ ವೀರೇಶ್, Nudisiri News, Honnavar.